Mutton biryani ಅಂದ ತಕ್ಷಣ ನಂಗೆ ನೆನಪಾಗೋದು ನಮ್ಮಮ್ಮ ಮಾಡೋ ಸ್ಪೆಷಲ್ ಮಟನ್ ಬಿರಿಯಾನಿ. ಸೊ ಈ ರೆಸಿಪಿನ ನಾನು ನಮ್ಮಮ್ಮ ಹತ್ರನೇ ಮಾಡಿಸಿದ್ದೀನಿ. ನೀವು ಕೂಡ ಈ ರೆಸಿಪಿನ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ ಹಾಗೂ ಸ್ಪೆಷಲ್ ಮಟನ್ ಬಿರಿಯಾನಿನ ಮಾಡ್ಬೋದು. ಈ ರೆಸಿಪಿ ಸಖತ್ ಟೇಸ್ಟಿ ಹಾಗೂ ಸಖತ್ ಈಸಿ ಕೂಡ ಇದೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ನೀವು ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಬೆಲ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1 kg mutton ತೊಗೊಂಡಿದ್ದೀವಿ. ಸೊ ಈ ಮಟನ್ನ ಬಿರಿಯಾನಿ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಮ್ಯಾರಿನೇಟ್ ಮಾಡ್ಕೊಂಡ್ಬಿಡಬೇಕು. ಅದಕ್ಕೆ ನಾವಿಲ್ಲಿ ಒಂದೊಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಿ. 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಸೊಪ್ಪಿನ ಪೇಸ್ಟ್ ಕೂಡ ಹಾಕಿದ್ದೀವಿ. ಇದು ಮ್ಯಾರಿನೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದರಲ್ಲಿ 1 ಟೇಬಲ್ ಸ್ಪೂನ್ ಖಾರ ಪುಡಿ, because ಇವಾಗ 1 ಟೇಬಲ್ ಸ್ಪೂನೇ ಹಾಕ್ಕೊಳ್ಳಿ, ಯಾಕಂದರೆ ಮತ್ತೆ ನಾವು ಬಿರಿಯಾನಿಗೆ ಒಗ್ಗರಣೆ ಕೊಡಬೇಕಾದ್ರೂ ಮತ್ತೆ ಖಾರ ಪುಡಿ ಹಾಕ್ಕೋತೀವಿ, ಜಸ್ಟ್ ಮ್ಯಾರಿನೇಷನ್ಗೋಸ್ಕರ ಅಷ್ಟೇ. ಹಾಗೂ ಸ್ವಲ್ಪ ಧನಿಯಾ ಪೌಡರ್. ಸೊ ಒಂದು 2 ಟೇಬಲ್ ಸ್ಪೂನಷ್ಟು ನಾವು ಧನಿಯಾ ಪೌಡರ್ ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀವಿ. ಹಾಗೂ ಈ ಮಟನ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಕಸೂರಿ ಮೇಥಿ. ನಂತರ ಇದನ್ನು ಮೊಸರು ಎಷ್ಟು ಒಂದು ಸ್ವಲ್ಪ ಮೊಸರು ತೊಗೊಂಡ್ಬಿಟ್ಟು ಮೊಸರು ಕೂಡ ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಬಿಡಿ. ಮ್ಯಾರಿನೇಟ್ ಮಾಡೋದ್ರಿಂದ ಮಟನ್ ತುಂಬ ಟೆಂಡರ್ ಹಾಗೂ ತುಂಬ ಜ್ಯೂಸಿಯಾಗಿ ಕೂಡ ಇರುತ್ತೆ. ಬಿರಿಯಾನಿಯಲ್ಲಿ ಸಖತ್ ಟೇಸ್ಟ್ ಕೊಡುತ್ತೆ ಪೀಸಸ್ಸು. 1 kg biryani ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: 4 ಆನಿಯನ್, 5 ಟೊಮ್ಯಾಟೊ, ಮೆಂತೆ, ಕೊತ್ತಂಬರಿ ಸೊಪ್ಪು, 2 ಮೆಣಸಿನ್ಕಾಯಿ. ಫಸ್ಟ್ ಮಟನ್ ಬೇಯಿಸ್ಕೊಳ್ಳೋಣ, because mutton ಬೇಯಲಿಕ್ಕೆ ತುಂಬಾ ಟೈಮ್ ತೊಗೊಳತ್ತೆ. ಒಂದು ಕುಕ್ಕರಲ್ಲಿ 2 ಸ್ಪೂನ್ ಆಯಿಲ್ ಹಾಕಿಬಿಟ್ಟು ಅದರಲ್ಲಿ ಸ್ವಲ್ಪ ಮೆಂತೆ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಕೆಲವೊಬ್ಬರು ಡೈರೆಕ್ಟ್ ಎಲ್ಲ ಒಂದರಲ್ಲೇ ಬೇಯಿಸ್ಬಿಟ್ಟು ಡೈರೆಕ್ಟ್ ಬಿರಿಯಾನಿ ಮಾಡ್ತಾರೆ, ಬಟ್ ಈ ಥರ ಒಂದ್ಸಲ ಮಾಡಿ ನೋಡಿ, ಪೀಸಸ್ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ ಬಿರಿಯಾನಿಯಲ್ಲಿ. ಸೊ ನಾವು ಫಸ್ಟ್ ಏನು ಮಾಡ್ತೀವಿ, ಮ್ಯಾರಿನೇಟ್ ಆಗಿರ್ತಕ್ಕಂಥ ಒಂದು ಮಟನ್ನ ಬೇಯಿಸ್ಕೊಂಡ್ಬಿಡ್ತೀವಿ ಸಪ್ರೇಟಾಗಿ ಈ ಥರ. ನೋಡಿ, ಅದು ಫುಲ್ ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆದಮೇಲೆ ಏನು ಹಾಕೋದು ಬೇಡ, ಜಸ್ಟ್ ಮ್ಯಾರಿನೇಷನಿಗೆ ನಾವೆಲ್ಲ ಹಾಕಿರ್ತೀವಲ್ಲ. ಸೊ ಈಗ ಮಟನ್ ಪೀಸಸ್ನ ಕಂಪ್ಲೀಟಾಗಿ ಆಯಿಲಲ್ಲಿ ಹಾಕ್ಕೊಂಬಿಡೋಣ. ಒಂದು 5 ಮಿನಿಟ್ಸು ಈ ಒಂದು ಮಟನ್ ಪೀಸಸ್ನ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ಒಂದು ಟೀ ಕಪ್ಸ್, ಚಿಕ್ಕ ಟೀ ಕಪ್ಪಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ಅದರಲ್ಲೇ ನೀರು ಕೂಡ ಬಿಟ್ಕೊಳ್ಳತ್ತೆ. ಕಂಪ್ಲೀಟಾಗಿ ಇದನ್ನ ಹಾಕ್ಕೊಂಡು 1-2 ವಿಸಲ್ ಬಂದರೆ ಸಾಕು, ಚೆನ್ನಾಗಿ ಬೇಯುತ್ತೆ. ಇಲ್ಲ ಗ್ರೇವಿಯಲ್ಲೇ ಒಟ್ಟಿಗೆ ಬೇಯಿಸೋದಕ್ಕೆ ಹೋದರೆ ಬಿರಿಯಾನಿ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಫಸ್ಟ್ ಈ ಥರ ಒಂದು ಸ್ವಲ್ಪ ಬೇಯಿಸಿಟ್ಕೊಂಡು ಗ್ರೇವಿಯಲ್ಲಿ ನಂತರ ಬೇಯಿಸಿರೋ ಮಟನ್ನ ಹಾಕ್ಕೋಬೇಕು. ಈಗ ಮಟನ್ ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಸೊ ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ಬರೋವರೆಗೂ ನಾವು ಬೇಯಿಸ್ಕೋತೀವಿ.
ಈಗ ಬಿರಿಯಾನಿಗೆ ಒಗ್ಗರಣೆ ಹಾಕೋಣ. ಫಸ್ಟ್ ಒಂದು ಪ್ಯಾನಲ್ಲಿ 2 ಸ್ಪೂನ್ ಆಯಿಲ್ ಹಾಕಿ, ಆಯಿಲ್ ಹಾಕ್ಬಿಟ್ಟು ನಂತರ ಮೆಂತ್ಯ ಸೊಪ್ಪು ಹಾಕ್ಕೊಳ್ಳಿ. ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇವತ್ತು ಚೆನ್ನಾಗಿ ಒಳ್ಳೆ ಸ್ಮೆಲ್ ಬರೋವರೆಗೂ. ನಂತರ ಸ್ವಲ್ಪ ಇಲ್ಲಿ ಸಾಜೀರಾ ಹಾಕ್ಕೋತಾ ಇದ್ದೀವಿ. ಇದೆಲ್ಲ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಲಿ, ಈ ಥರ ಒಂದು ಫ್ಲೇವರ್ ಬರುತ್ತೆ. ನಂತರ ಏನು ಮಾಡಬೇಕು, ಕಟ್ ಮಾಡಿಟ್ಟಿರ್ತಕ್ಕಂಥ ಆನಿಯನ್ಸ್ ಎಲ್ಲ ಹಾಕ್ಕೊಂಡು ಆನಿಯನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ಒಗ್ಗರಣೆ ಹಾಕೋದಕ್ಕೆ ಬರೀ 2 ದೊಡ್ಡ ಚಮಚದಲ್ಲಿ 2 ಚಮಚದಷ್ಟು ಆಯಿಲ್ ಮಾತ್ರ ತೊಗೊಂಡಿದ್ದಾರೆ. ಯಾಕಂದರೆ ಮಟನ್ನ ಬೇಯಿಸ್ಲಿಕ್ಕೆ ಕೂಡ ಆಯಿಲ್ ಹಾಕ್ಕೊಂಡಿದ್ವಿ, ಆಗ ಮಟನ್ ಕೂಡ ಆಯಿಲ್ ಬಿಟ್ಕೊಳ್ಳುತ್ತೆ. ಸೊ ನೋಡಿಬಿಟ್ಟು ಆಯಿಲ್ ಹಾಕ್ಕೊಳ್ಳಿ. ಸೊ ಈ ಒಂದು ಈರುಳ್ಳಿ ಎಲ್ಲ ಫುಲ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀವು ಫ್ರೈ ಮಾಡಲೇಬೇಕು, ಅಲ್ಲೇ ಇರೋದು ಬಿರಿಯಾನಿಯಲ್ಲಿ ಟೇಸ್ಟು. ಸೊ ಇದೆಲ್ಲ ಕಂಪ್ಲೀಟಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಸೊ ಇದರಲ್ಲಿ ಶುಂಠಿ ಹಾಗೂ ಬೆಳ್ಳುಳ್ಳಿ ಎರಡು ಸಪ್ರೇಟ್ ರುಬ್ಬಿಟ್ಟಿರೋದ್ರಿಂದ 4 ಸ್ಪೂನ್ನಷ್ಟು ಬೆಳ್ಳುಳ್ಳಿ ಪೇಸ್ಟಿಗೆ 2 ಟೇಬಲ್ ಸ್ಪೂನ್ನಷ್ಟು ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ನಾವು ರುಬ್ಬಿಟ್ಟಿರ್ತಕ್ಕಂಥ ಸೊಪ್ಪಿನ ಪೇಸ್ಟ್, ಕೊತ್ತಂಬರಿ ಸೊಪ್ಪಿನ ಪೇಸ್ಟ್ ಕೂಡ ಹಾಕಿದ್ದೀವಿ 2 ಟೇಬಲ್ ಸ್ಪೂನು. ನಂತರ ಇದೆಲ್ಲ ಆಯಿಲಲ್ಲಿ ಫ್ರೈ ಆದಮೇಲೆ ಕಟ್ ಮಾಡಿಟ್ಟಿರೋ ಎಲ್ಲ ಟೊಮ್ಯಾಟೋಸ್ನ ಇದರಲ್ಲಿ ಹಾಕ್ಕೊಳ್ಳೋಣ. ಟೊಮ್ಯಾಟೋಸ್ ಎಲ್ಲ ಸಾಫ್ಟ್ ಆಗಲಿ ಅಂತ ಇವಾಗಲೇ ನಾವು ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋತಿದ್ದೀವಿ. ಸೊ ಇದೆಲ್ಲ ಟೊಮ್ಯಾಟೋಸು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಟೊಮ್ಯಾಟೋಸ್ ಎಲ್ಲ ಬೆಂದಿದೆ. ಇವಾಗ 1 ಟೇಬಲ್ ಸ್ಪೂನ್ ಖಾರ ಪುಡಿ ಹಾಕೋತಾ ಇದ್ದೀವಿ. Because ಮ್ಯಾರಿನೇಷನಲ್ಲಿ ಕೂಡ ನಾವು ಖಾರ ಪುಡಿ ಹಾಕಿದ್ವಿ, ಖಾರ ಆಗೋಗುತ್ತೆ. ಸೊ 1 ಸ್ಪೂನ್ ಸಾಕಾಗುತ್ತೆ. ಹಾಗೂ 1-2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಅಷ್ಟೇ, ಇನ್ಯಾವ ಮಸಾಲ ಪೌಡರ್ ಕೂಡ ಯೂಸ್ ಮಾಡ್ತಾಯಿಲ್ಲ. ನೀವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು ಈ ರೆಸಿಪಿನ. ಈಗ ಮಟನ್ ಕೂಡ 2 ವಿಸಲ್ ಆಗಿಬಿಟ್ಟು ಚೆನ್ನಾಗಿ ಬೆಂದಿದೆ, ನೋಡ್ತಾ ಇದ್ದೀರಲ್ಲ ಎಷ್ಟು ಎಣ್ಣೆ ಬಿಟ್ಕೊಂಡಿದೆ ಹಾಗೂ ಚೆನ್ನಾಗಿ ಕೂಡ ಆಗಿದೆ. ಸೊ ಈಗ ಮಟನ್ ಬೆಂದಿತ್ತಲ್ಲ, ಅದೇ ಕುಕ್ಕರಲ್ಲೇ ನಾವು ಮಾಡಿಟ್ಟಿರ್ತಕ್ಕಂಥ ಒಗ್ಗರಣೆ ಗ್ರೇವಿದು ಹಾಕ್ಕೊಳ್ಳಿ, ಎಲ್ಲ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀವಿ. ಬಿರಿಯಾನಿಗೆ ಹಾಕಿರೋ ಒಗ್ಗರಣೆ ಫುಲ್ ಹಾಕಾಯಿತು. ಸೊ ಇವಾಗ ಈ ಒಗ್ಗರಣೆ ಮಟನ್ ಪೀಸಸ್ ಜೊತೆ ಚೆನ್ನಾಗಿ ಕುದೀಲಿ. ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಸ್ವಲ್ಪ ನೀರಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀವಿ. ಇದ್ರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು, ಪುದೀನಾನು ಹಾಕ್ಕೊಳ್ಳಿ ನೀವು ಜೊತೆಗೆ. ಸೊ ಇದು ಒಂದು 5 ಮಿನಿಟ್ಸ್ ಚೆನ್ನಾಗಿ ಕುದೀಲಿ ಗ್ರೇವಿಯಲ್ಲಿ. ಕುದ್ದಾದ ನಂತರ ಅಕ್ಕಿನ ನಾವು 1 kg ಅಕ್ಕಿನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಕುದಿಬೇಕಾದ್ರೇ ಹಾಕ್ಕೊಳ್ಳಿ. ಫಸ್ಟ್ ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನಾವಿಲ್ಲಿ 1 kg ಮಟನ್ಗೆ 1 kg ಅಕ್ಕಿನ ಹಾಕ್ಕೊಂಡಿದ್ದೀವಿ. ನೀರು ನೀವೆಷ್ಟು ಅಕ್ಕಿ ಯೂಸ್ ಮಾಡ್ತಿದ್ದೀರಾ ನೋಡಿಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಮಟನ್ ಬೇಯಿಸಿರೋದ್ರಿಂದ ಗ್ರೇವಿಯಲ್ಲಿ ಕೂಡ ಆಲ್ರೆಡಿ ನೀರಿರುತ್ತೆ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಬಿರಿಯಾನಿ ಮೆತ್ತಗಾದರೆ ಚೆನ್ನಾಗಿರಲ್ಲ.
ಆಲ್ರೆಡಿ ಕುದೀತಾ ಇದೆ. ಇವಾಗ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಸೊ ಫುಲ್ ಎಲ್ಲ ಕುದ್ದಿದೆ ಅನ್ಬೇಕಾದ್ರೆ ಇದರಲ್ಲಿ ನಾವು 1.5 ಸ್ಪೂನ್ ಗರಂ ಮಸಾಲ ಪೌಡ್ರು ಆ್ಯಡ್ ಮಾಡ್ಕೋತೀವಿ ಲಾಸ್ಟ್ ಮೂಮೆಂಟಲ್ಲಿ. ಒಂದು ಮೀಡಿಯಮ್ ಫ್ಲೇಮಲ್ಲಿ 75% ಅಷ್ಟು ವಾಟರ್ ಹೋಗೋವರೆಗೂ ನೀವು ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಈ ಥರ ಆಗಿರಬೇಕು. ಇನ್ನು ಸ್ವಲ್ಪ ಮಾತ್ರ ನೀರಿರಬೇಕು. ಆ ಟೈಮಲ್ಲಿ ನಾವು ಕುಕ್ಕರಲ್ಲೇ ಇದನ್ನು ದಮ್ ಆಗಕ್ಕೆ ಬಿಡೋಣ. ಆಲ್ರೆಡಿ ಎಲ್ಲ ನೀರು ಹೋಗಿದೆ, ವಿಸಲ್ ಏನು ಬರಲ್ಲ. ಸೊ 15 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಡಬೇಕಷ್ಟೆ, ಜಸ್ಟ್ ದಮ್ ಆಗಲಿಕ್ಕೆ. ಸೊ ಈಗ ಪರ್ಫೆಕ್ಟಾಗಿ ಮಟನ್ ಬಿರಿಯಾನಿ ರೆಡಿ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವಿಸಲ್ ಹಾಕ್ಲಿಕ್ಕೆ ಹೋಗಬೇಡಿ, ಜಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ನೀರಿರಬೇಕಾದ್ರೆ ಫುಲ್ ಲೋ ಫ್ಲೇಮಲ್ಲಿ ಈ ರೀತಿ ಹರಳ್ಕೊಳಕ್ಕೆ ಬಿಡಿ ಜಸ್ಟ್. ಅಮ್ಮ ಮಾಡಿರುವ ಸ್ಪೆಷಲ್ ಮಟನ್ ಬಿರಿಯಾನಿ ರೆಡಿ ಇದೆ. ನೋಡಿ, ಸಖತ್ ಟೇಸ್ಟಿ ಆಗಿರುತ್ತೆ ಈ ರೆಸಿಪಿ. ಒಂದ್ಸಲ ಫಾಲೋ ಮಾಡಿ ನೋಡಿ ಸೇಮ್ ಮೆಥಡ್ನ. ಬಿರಿಯಾನಿನ ಸರ್ವ್ ಮಾಡೋಣ. ಸಖತ್ ಟೇಸ್ಟಿಯಾಗಿ, ಸಖತ್ ಈಸಿಯಾಗಿ ಹಾಗೂ one of the best biryani ಅಂದರೆ ಹೇಳಿದ್ರು ತಪ್ಪಾಗಲ್ಲ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹಾಗೂ ನಿಮ್ಗೆ ಕೂಡ ಸಖತ್ ಇಷ್ಟ ಆಗುತ್ತೆ. ಮಾಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ಸ್ ಮಾಡಿ ಹೇಗಿತ್ತು ಬಿರಿಯಾನಿ ಅಂತ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.